Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡ್ಕ. ಒಬ್ಬ ಶಾಸಕರ ಒಂದು ಖಾಸಗಿ ಕಾರ್ಯಕ್ರಮ ದೊಡ್ಡ ವಿವಾದಕ್ಕೆ ಗುರಿಯಾಗತ್ತೆ. ಅದಾಗಿ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಆ ಕ್ಷೇತ್ರದಲ್ಲಿ ಒಂದು ಪೊಲೀಸ್ ಶೂಟೌಟ್ ನಡೆಯುತ್ತೆ. ಜಾನುವಾರು ಸಾಗಾಟ ವಾಹನದ ಚಾಲಕನಿಗೆ ಗುಂಡೇಟು ಬೀಳುತ್ತೆ. ಅಲ್ಲಿಗೆ ವಿಷಯ ಡೈವರ್ಟ್ ಆಗತ್ತೆ. ಪೊಲೀಸರ ಶೂಟೌಟ್ ವಿಜೃಂಭಿಸುತ್ತೆ. ಶಾಸಕರು ನಿಯಮ ಮೀರಿ ಕಾರ್ಯಕ್ರಮ ನಡೆಸಿದ ವಿಷಯ ಬದಿಗೆ ಸರಿಯುತ್ತೆ. ಸಂಘ ಪರಿವಾರ ಮತ್ತು ವಿರೋಧ ಪಕ್ಷದವರ ಜೊತೆ ಆಡಳಿತ ಪಕ್ಷದ ಶಾಸಕರು ಮತ್ತು ಅವರ ಬೆಂಬಲಿಗರು ಗೋರಕ್ಷಕರ ವೇಷ ತೊಟ್ಟುಕೊಳ್ತಾರೆ. BJP ನಾಯಕ ಕತ್ತಿ ಹಿಡಿದು ಕಾರ್ಯಾಚರಣೆ ನಡೆಸ್ತಾನೆ. ಮಾಜಿ ಸಂಘಿ ಶಾಸಕರು ಗುಂಡೇಟು ಹೊಡೆದವರಿಗೆ ಶಹಬ್ಬಾಸ್ ಹೇಳ್ತಾರೆ. ಅಲ್ಲಿ ಜಾನುವಾರು ಸಾಗಾಟದ ಲಾರಿಯ ಚಾಲಕನನ್ನ ಭಯೋತ್ಪಾದಕನ ತರ ಚಿತ್ರಿಸಲಾಗತ್ತೆ. ಪೊಲೀಸರ ಕ್ರಮವನ್ನ ಸಮರ್ಥನೆ ಮಾಡಲಾಗತ್ತೆ. ಹಾಗಿದ್ರೆ ಅವೆರಡು ಘಟನೆಗಳಿಗೆ ಸಂಬಂಧ ಇರಬಹುದಾ? ಶಾಸಕರ ಕಾರ್ಯಕ್ರಮಕ್ಕೂ ವಿವಾದಕ್ಕೂ ಪೊಲೀಸರ ಗುಂಡೇಟಿಗೂ ಏನಾದರೂ ಲಿಂಕ್ ಇದೆಯಾ? ಖಾಕಿ ಶೂಟೌಟ್ ಹಿಂದೆ ಏನಾದರೂ ಸಂಚುಗಳಿದೆಯಾ? ಆ ಬಗ್ಗೆ ವಿವರವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ನಮ್ಮ ಸ್ಟೋರಿಗಳನ್ನ ಫಾಲೋ ಮಾಡಿ, ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, ಮೊನ್ನೆ ಇಪ್ಪತ್ತನೇ ತಾರೀಕಿನಂದು ಸೋಮವಾರ ದಕ್ಷಿಣ Kannada ಜಿಲ್ಲೆಯ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಅಶೋಕ್ ರೈಯವರು ಪುತ್ತೂರಿನಲ್ಲಿ ಒಂದು ಖಾಸಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಅಶೋಕ ಜನಮನ ಅಂತ ಆ ಕಾರ್ಯಕ್ರಮದ ಹೆಸರು. ದೀಪಾವಳಿ ಪ್ರಯುಕ್ತ ಬಡವರಿಗೆ ವಸ್ತ್ರ ಹಂಚುವ ಒಂದು ಕಾರ್ಯಕ್ರಮ ಅದಾಗಿತ್ತು. ಕೆಲ ವರ್ಷಗಳಿಂದ ಅವರು ಆ ಕಾರ್ಯಕ್ರಮವನ್ನ ಆಯೋಜಿಸ್ತಾ ಬಂದಿದ್ದಾರೆ. ಮೊನ್ನೆ ನಡೆದ ಕಾರ್ಯಕ್ರಮದಲ್ಲಿ ಲಕ್ಷದಷ್ಟು ಜನ ಸೇರಿದ್ರು. ಹಿಂದೆಂದೂ ಅಷ್ಟು ಜನ ಸೇರಿದ್ದೇ ಇಲ್ಲ. ಅಲ್ಲದೆ ಆ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಭಾಗಿಯಾಗಿದ್ರು. ಶಾಸಕರು ಒಂದಷ್ಟು ಬಡವರಿಗೆ ಬಟ್ಟಲು ಮತ್ತು ಲೋಟ ಹಂಚಿದ್ದನ್ನೇ ನಮ್ಮ ಸಿಎಂ ಸಿದ್ದರಾಮಯ್ಯನವರು ಅವರು ಸಮಸಮಾಜದ ನಿರ್ಮಾಣದ ಕಾರ್ಯಕ್ರಮ ಅಂತ ಹೇಳಿದ್ರು. ಇನ್ನು ಅದು ಅಶೋಕ್ ರೈಯವರ ಪೊಲಿಟಿಕಲ್ ಗಿಮಿಕ್ ಅಂತಾನು ಟೀಕೆ ಮಾಡಿದವರು ಇದ್ದಾರೆ. ಸೇವೆ ಮಾಡೋದಿದ್ರೆ ಬಡವರ ಮನೆಗೆ ಹೋಗಿ ಕಿಟ್ಟು ಕೊಡಬೇಕು, ಅದರ ಬದಲು ಮೈದಾನದಲ್ಲಿ ಆ ಕಾರ್ಯಕ್ರಮವನ್ನ ಆಯೋಜಿಸಿ ಲಕ್ಷ ಜನರನ್ನ ಸೇರಿಸಿ ರಾಜಕೀಯ ಭಾಷಣ ಮಾಡಿ ಕೊನೆಗೆ ಲೋಟೆ ಬಟ್ಟಲು ಕೊಡುವ ನಾಟಕ ಯಾಕೆ ಅಂತಾನೂ ಪ್ರಶ್ನೆ ಮಾಡಿದವರಿದ್ದಾರೆ. ಅದೇನೇ ಇರಲಿ, ಆ ಕಾರ್ಯಕ್ರಮ ಇನ್ನೊಂದು ಕಾರಣಕ್ಕೆ ದೊಡ್ಡ ವಿವಾದಕ್ಕೂ ಗುರಿಯಾಗಿತ್ತು. ಯಾಕಂದ್ರೆ ಪುತ್ತೂರು ಶಾಸಕರ ಆ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತೆ, ತಮಿಳುನಾಡಿನ ಕರೂರಿನಲ್ಲಿ ನಡೆದಂತೆ ಕಾಲ್ತುಳಿತ ಅವಘಡ ಸಂಭವಿಸುವ ಭೀತಿ ಸೃಷ್ಟಿಯಾಗಿತ್ತು. ಅಲ್ಲಿ ಸೇರಿದ್ದ ಜನರ ಪ್ರಾಣ ಹೋಗುತ್ತೋ ಎಂಬ ಭಯ ಆವರಿಸಿತ್ತು. ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರುವಷ್ಟು ಸಾಮರ್ಥ್ಯ ಇರುವಲ್ಲಿ ಲಕ್ಷದಷ್ಟು ಜನ ಸೇರಿಸಿದ್ರೆ ಇನ್ನೇನಾಗುತ್ತೆ ಹೇಳಿ?
ಆ ಮೈದಾನ ಹೆಚ್ಚೆಂದ್ರೆ ಇಪ್ಪತ್ತು ಸಾವಿರ ಜನರ ಸಾಮರ್ಥ್ಯ ಹೊಂದಿದೆ. ಅಲ್ಲಿ ಸೇರಿದ್ದು ಲಕ್ಷದಷ್ಟು ಜನರು. ಹಾಗಾಗಿ ಕಾಲ್ತುಳಿತ ಉಂಟಾಗುವ ಭೀತಿ ಇತ್ತು. ಅಲ್ಲಿ ನೂಕು ನುಗ್ಗಲು ಉಂಟಾದಾಗ ಅದನ್ನ ಕಂಡ ಎಲ್ಲರಲ್ಲೂ ಆ ಭಯ ಆವರಿಸಿತ್ತು. ಅದೃಷ್ಟಕ್ಕೆ ಅವತ್ತು ಮಳೆ ಸುರಿದಿದ್ರಿಂದ ಜನ ಚೆಲ್ಲಾಪಿಲ್ಲಿಯಾಗಿದ್ದಕ್ಕೆ ದೊಡ್ಡ ಅವಘಡಗಳೇನೂ ನಡೆದಿಲ್ಲ. ಆದರೂ ನೂಕು ನುಗ್ಗಲಿನಲ್ಲಿ ಹಲವು ಮಂದಿ ಅಸ್ವಸ್ಥಗೊಂಡ್ರು, ಉಸಿರಾಟದ ತೊಂದರೆಯಿಂದ ಬಳಲಿದ್ರು. ಅಸ್ವಸ್ಥಗೊಂಡವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯೂ ನೀಡಲಾಗಿದೆ. ಹಾಗಾಗಿ ಆ ಕಾರ್ಯಕ್ರಮ ವಿವಾದಕ್ಕೆ ಗುರಿಯಾಗಿತ್ತು. ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕ ಆಕ್ರೋಶಕ್ಕೆ ಗುರಿಯಾಗಿತ್ತು. ಅದರ ಮರುದಿನ ಪುತ್ತೂರು BJP ನಾಯಕರು ಸುದ್ದಿಗೋಷ್ಠಿ ನಡೆಸಿ ಶಾಸಕರ ಕಾರ್ಯಕ್ರಮವನ್ನ ಟೀಕಿಸಿದರು. ಆ ಕಾರ್ಯಕ್ರಮ ಸಂಘಟಿಸಿದ ಶಾಸಕರ ನೇತೃತ್ವದ ಟ್ರಸ್ಟ್ನವರ ಮೇಲೆ ಕೇಸ್ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂಬ ಆಗ್ರಹಗಳು ಕೇಳಿ ಬಂದಿತ್ತು. ಇದರಿಂದ ಜನಮನ ಕಾರ್ಯಕ್ರಮ ಮಾಡಿದ್ದ ಶಾಸಕ ಅಶೋಕ್ ರೈ ತಳಮಳಗೊಂಡಿದ್ರು. ಹೀಗೆ ಶಾಸಕರ ಕಾರ್ಯಕ್ರಮ ವಿವಾದದ ರೂಪ ಪಡಿತಾ ಇರುವಾಗಲೇ ಅದೇ ಪುತ್ತೂರು ಕ್ಷೇತ್ರದಲ್ಲಿ ಬೇರೊಂದು ಘಟನೆ ನಡೆಯಿತು. ಶಾಸಕರ ಕಾರ್ಯಕ್ರಮದ ಬೆನ್ನಲ್ಲೇ ಅದೇ ಪುತ್ತೂರು ಕ್ಷೇತ್ರದಲ್ಲಿ ಗುಂಡಿನ ಸದ್ದು ಮೊಳಗಿದೆ. ನಿನ್ನೆ ಬೆಳ್ಳಂಬೆಳಗ್ಗೆ ಪುತ್ತೂರು ತಾಲೂಕಿನ ಈಶ್ವರಮಂಗಲದ ಬಳಿ ಪೊಲೀಸರ ಬಂದೂಕಿನಿಂದ ಗುಂಡುಗಳು ಹಾರಿದೆ. ಪೊಲೀಸರು ಗುಂಡೇಟು ಹೊಡೆದಿದ್ದು ಜಾನುವಾರು ಸಾಗಾಟದ ಲಾರಿ ಚಾಲಕನ ಕಾಲಿಗೆ. ಪೊಲೀಸರು ಹೇಳುವ ಪ್ರಕಾರ ಅನಧಿಕೃತವಾಗಿ ಜಾನುವಾರುಗಳನ್ನ ಸಾಗಿಸ್ತಾ ಇದ್ದಾಗ ಈಚರ್ ಲಾರಿ ವಾಹನವನ್ನ ನಿಲ್ಲಿಸಲು ಸೂಚಿಸಿದರೂ ವಾಹನ ಚಾಲಕ ನಿಲ್ಲಿಸಲಿಲ್ಲ ಅಂತೆ. ಚೇಸ್ ಮಾಡಿದಾಗ ಆತ ಪೊಲೀಸ್ ಜೀಪಿಗೆ ಡಿಕ್ಕಿ ಹೊಡೆದನಂತೆ. ಆವಾಗ ಪೊಲೀಸರು ಈಚರ್ ವಾಹನದ ಮೇಲೆ ಫೈರಿಂಗ್ ಅನ್ನ ಮಾಡ್ತಾರೆ. ಆವಾಗ ಎಸ್ಕೇಪ್ ಆಗಲು ನೋಡಿದ ಚಾಲಕನನ್ನ ಪೊಲೀಸರು ಹಿಡಿಯಲು ಹೋದಾಗ ಆತ ಚಾಕುವಿನಿಂದ ಇರಿಯಲು ಮುಂದಾಗ್ತಾನೆ. ಆವಾಗ ಪೊಲೀಸರು ಆತ್ಮರಕ್ಷಣೆಗಾಗಿ ಆತನ ಕಾಲಿಗೆ ಗುಂಡಿಕ್ತಾರೆ, ಆತನನ್ನ ಬಂಧಿಸ್ತಾರೆ.
ಗಾಡಿ ಚೇಸ್ ಮಾಡಿಕೊಂಡು ಹೋಗುವಾಗ ಅದನ್ನು ಓವರ್ಟೇಕ್ ಮಾಡುವಾಗ ಗಾಡಿಗೆ ಟಚ್ ಮಾಡಿ ಮತ್ತು ಮುಂದೆ ನಿಲ್ಲಿಸಿದಾಗ ಗಾಡಿಗೆ ಡ್ಯಾಶ್ ಮಾಡಿ ಅವರು ಪರಾರಿಯಾಗಲಿಕ್ಕೆ ಪ್ರಯತ್ನ ಮಾಡಿರ್ತಾನೆ ಆರೋಪಿ. ಆ ಸಂದರ್ಭದಲ್ಲಿ ಗಾಡಿನಲ್ಲಿದ್ದ ಸಬ್ ಇನ್ಸ್ಪೆಕ್ಟರು ಫೈರ್ ಮಾಡ್ತಾ ಇದ್ದಾರೆ ಆರೋಪಿದು ಈಚರ್ ಗಾಡಿನಲ್ಲಿ. ಫೈರ್ ಮಾಡಿದ ಮೇಲೆ ಗಾಡಿಯನ್ನು ನಿಲ್ಲಿಸಿ ಅವನು ಅವನನ್ನು ಹಿಡೀಲಿಕ್ಕೆ ಸಬ್ ಇನ್ಸ್ಪೆಕ್ಟರ್ ಮತ್ತು ಸ್ಟಾಫ್ ಪ್ರಯತ್ನ ಮಾಡೋಕ್ಕೆ ಸಂದರ್ಭದಲ್ಲಿ ಅವನು ಆರೋಪಿ ಅವನ ಕೈಯಿಂದ ಒಂದು ನೈಫಿಂದ ತೊಗೊಂಡು ಬಂದು ಇವರು ಮತ್ತೆ ಪೊಲೀಸರಿಗೆ ಅಟ್ಯಾಕ್ ಮಾಡೋಕ್ಕೆ ಬಂದಿದ್ದಾನೆ. ಆ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ಮತ್ತೊಂದು ಫೈರ್ ಮಾಡಿದ್ದಾರೆ ಬುಲೆಟನ್ನು. ಅದು ಅವನ ಕಾಲಿಗೆ ಹೋಗಿ ಫೈರ್ ಆಗಿದೆ.
ಇದು ಘಟನೆ ಬಗ್ಗೆ ದಕ್ಷಿಣ Kannada ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಕುಮಾರ್ ನೀಡಿರುವ ಮಾಹಿತಿ. ಸ್ಥಳೀಯ ಪೊಲೀಸರು ಏನ್ ಮಾಹಿತಿ ನೀಡಿರ್ತಾರೋ ಅದನ್ನೇ ಎಸ್ ಪಿ ಅವರು ಸಾರ್ವಜನಿಕವಾಗಿ ತಿಳಿಸಿದ್ದಾರೆ. ಹಾಗಂತ ಅದೇ ಪೂರ್ತಿ ಸತ್ಯ ಅಂತ ಅಲ್ಲ. ದಕ್ಷಿಣ Kannada ಎಸ್ ಪಿ ಅವರು ದಕ್ಷರಿದ್ದಾರೆ, ಪ್ರಾಮಾಣಿಕರು ಇದ್ದಾರೆ. ಅವರು ಕಾನೂನಿನ ಚೌಕಟ್ಟಿನಲ್ಲೇ ಕರ್ತವ್ಯವನ್ನು ಮಾಡ್ತಾರೆ.
ಅವರ ನಂಬಿಕಸ್ಥ ಅಧಿಕಾರಿನೂ ಹೌದು. ಆದರೆ ಆ ಘಟನೆಯಲ್ಲಿ ಸ್ಥಳೀಯ ಪೊಲೀಸರ ಶೂಟೌಟ್ ಬಗ್ಗೆ ಅನುಮಾನಗಳು ಇದ್ದೇ ಇದೆ. ಪೊಲೀಸರು ವಾಹನದ ಮೇಲೆ ಫೈರಿಂಗ್ ಮಾಡಿದ ಮೇಲೂ ಅದರ ಚಾಲಕ ಪೊಲೀಸರಿಗೆ ಚಾಕುವಿನಲ್ಲಿ ಇರಿಯಲು ಹೋಗಿದ್ದ ಅನ್ನೋದನ್ನ ಕಣ್ಮುಚ್ಚಿ ನಂಬೋದಕ್ಕೆ ಆಗೋದಿಲ್ಲ. ಪೊಲೀಸರ ಕೈಲಿ ಪಿಸ್ತೂಲ್ ಇದೆ ಅಂತ ಗೊತ್ತಿರುವ ಯಾವನಾದ್ರೂ ಪೊಲೀಸರ ಮೇಲೆ ದಾಳಿ ಮಾಡೋಕೆ ಹೋಗ್ತಾನ್ರಿ? ಬಹುಶಃ ಸಿನಿಮಾದಲ್ಲಿ ಇಂಥ ಘಟನೆಗಳು ನಡೀಬಹುದು, ಆದ್ರೆ ರಿಯಲ್ ಆಗಿ ಇಂಥದ್ದೆಲ್ಲ ನಡೆಯೋದಿಲ್ಲ. ಆದ್ರೂ ಈಶ್ವರಮಂಗಲದಲ್ಲಿ ಹೀಗಾಗಿದೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಹಾಗಂತ ಪೊಲೀಸರೇ ಸುಳ್ಳು, ಲಾರಿ ಚಾಲಕ ಅಮಾಯಕ ಅಂತ ನಾವು ಹೇಳ್ತಾ ಇಲ್ಲ. ಆತ ಅಕ್ರಮ ಮಾಡಿದ್ರೆ ಅದು ತಪ್ಪೆ, ಕಾನೂನು ಪ್ರಕಾರ ಅಲ್ಲಿ ಕ್ರಮಗಳು ಆಗ್ಲೇಬೇಕು. ಹಾಗಂತ ಅಕ್ರಮ ಜಾನುವಾರು ಸಾಗಾಟಗಾರರ ಮೇಲೆ ಗುಂಡೆ ಹಾರಿಸಬೇಕೆಂದಿಲ್ಲ, ಅದಕ್ಕೆ ನಾವು ಬೆಂಬಲ ಕೂಡ ಕೊಡಬೇಕಾಗಿಲ್ಲ. ಪೊಲೀಸರ ಇಂತಹ ಕ್ರಮಗಳನ್ನ ಬೆಂಬಲಿಸ್ತಾ ಹೋದ್ರೆ ಅದರಿಂದ ಭವಿಷ್ಯದಲ್ಲಿ ಅಪಾಯಗಳು ಎದುರಾಗಬಹುದು. ಕಾಲಿಗೆ ಗುಂಡು ಹೊಡೆದವರಿಗೆ ಮೈಲೇಜ್ ಸಿಕ್ಕಿದ್ರೆ ಮುಂದೆ ಅವರು ಎದೆಗೆ ಗುಂಡು ಹೊಡೆಯಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಇದೆ? ಸಿಕ್ಕ ಸಿಕ್ಕ ಪ್ರಕರಣಗಳಲ್ಲಿ ಹೀಗೆ ಗುಂಡು ಹೊಡೆಯುತ್ತಾ ಹೋದ್ರೆ ಇಲ್ಲಿನ ಪರಿಸ್ಥಿತಿ ಏನಾಗ್ಬೋದು? ಇಂತಹ ಅಪಾಯಗಳೆಲ್ಲ ಇದ್ದೇ ಇರುತ್ತೆ. ಹಾಗಾಗಿ ನಾವು ಈ ಘಟನೆಯನ್ನ ಅನುಮಾನದಿಂದಲೇ ನೋಡ್ಲೇಬೇಕಾಗತ್ತೆ. ಅನುಮಾನ ಪಡೋದಕ್ಕೆ ಹಲವು ಕಾರಣಗಳಿರುವಾಗ ಇಂತಹ ಕ್ರಮಗಳ ಬಗ್ಗೆ ಅನುಮಾನ ಬಂದೇ ಬರುತ್ತೆ ರೀ. ಆ ಅನುಮಾನಗಳಿಗೆ ಜಾಗ ಇರಬಾರದು ಅಂದ್ರೆ ಈಶ್ವರಮಂಗಲದಲ್ಲಿ ಏನು ಘಟನೆ ನಡೆದಿದೆಯೋ ಅದರ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೀಲೇಬೇಕಾಗಿದೆ. ಪುತ್ತೂರು ಗ್ರಾಮಾಂತರ ಠಾಣಾ ಪೊಲೀಸರು ನಡೆಸಿರುವ ಫೈರಿಂಗ್ನ ಸತ್ಯಾಸತ್ಯತೆ ಬಗ್ಗೆ ಒಂದು ಉನ್ನತ ಮಟ್ಟದ ತನಿಖೆ ನಡೀಲೇಬೇಕು. ಬೇಕಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ದಕ್ಷ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಆ ತನಿಖೆ ನಡೀಲಿ, ಸತ್ಯ ಏನು ಅನ್ನೋದು ಹೊರಬರಲಿ. ಎಸ್ ಪಿ ಅವರು ಸರಿಯಾದ ತನಿಖೆ ನಡೆಸ್ತಾರೆ ಎಂಬ ಭಾವನೆ ಆ ಜಿಲ್ಲೆಯ ಜನರಲ್ಲಿದೆ. ಆ ಬಗ್ಗೆ ಸರಿಯಾದ ತನಿಖೆ ನಡೆಯದೆ ಹೋದರೆ ಮಾನವ ಹಕ್ಕುಗಳಿಗೆ ಬೆಲೆನೇ ಇರೋದಿಲ್ಲ. ಮನುಷ್ಯರಿಗೆ ಗುಂಡಿಕ್ಕಿ ಮಾನವ ಹಕ್ಕುಗಳನ್ನ ಸಾಯಿಸಿ ಇಲ್ಲಿ ಜಾನುವಾರುಗಳನ್ನ ರಕ್ಷಣೆ ಮಾಡುವ ಅಗತ್ಯ ಏನಿದೆ ಹೇಳಿ? ಗುಂಡು ಹೊಡೆದೇ ಹಿಡಿಬೇಕು ಅನ್ನೋದಕ್ಕೆ ಅಕ್ರಮ ಜಾನುವಾರು ಸಾಗಾಟ ಏನು ಭಯೋತ್ಪಾದಕರ ಕೃತ್ಯ ಅಲ್ಲ ರೀ. ನಿಯಮದ ಪ್ರಕಾರ ಜಾನುವಾರು ಅಕ್ರಮ ಸಾಗಾಟ ತಪ್ಪಿರಬಹುದು, ಅದನ್ನ ಕಾನೂನು ಪ್ರಕಾರ ತಡೆಯುವ ಅವಕಾಶ ಪೊಲೀಸರಿಗೆ ಇದೆ, ಅದನ್ನವರು ಮಾಡ್ಲಿ. ಹಾಗಂತ ಜಾನುವಾರು ಸಾಗಾಟಗಾರರ ಮೇಲೆ ಗುಂಡು ಹೊಡೆದಿರುವುದನ್ನ ಭಾವನೆಗಳ ಮೇಲೆ ಬೆಂಬಲಿಸುವುದು ಒಳ್ಳೆಯ ಬೆಳವಣಿಗೆ ಅಲ್ವೇ ಅಲ್ಲ. ಕರಾವಳಿಯಲ್ಲಿ ಸಂಘ ಪರಿವಾರದ ಗೋ ರಾಜಕಾರಣ ನಡೆಯುತ್ತಿರೋ ಕಾರಣಕ್ಕೆ ಅಲ್ಲಿ ಜಾನುವಾರು ಅಕ್ರಮವಾಗಿ ಸಾಗಾಟ ಆಗ್ತಾ ಇರೋದು. ಜಾನುವಾರುಗಳು ಕೂಡ ಕೇಸರಿ ಕೂಟದ ರಾಜಕೀಯ ಅಸ್ತ್ರ ಆಗಿರೋದ್ರಿಂದ ಅದನ್ನಲ್ಲಿ ಸಕ್ರಮವಾಗಿ ಸಾಗಿಸೋದಕ್ಕೂ ಕಷ್ಟ ಆಗ್ತಾ ಇದೆ. ಪಕ್ಕದ ಕೇರಳದಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಅಲ್ಲಿ ಅದು ಗೋಮಾತೆಯೂ ಅಲ್ಲ. ಇಡೀ ದೇಶದ ಕಥೆಯು ನೋಡಿ, ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ಭಾರತ ಟಾಪ್ ಲಿಸ್ಟ್ ಅಲ್ಲಿದೆ. ಲಕ್ಷಾಂತರ ಟನ್ ಗೋಮಾಂಸ ಭಾರತದಿಂದ ವಿದೇಶಗಳಿಗೆ ಹೋಗ್ತಾ ಇದೆ.
ಅದರಿಂದ ಭಾರತ ಸಾವಿರಾರು ಕೋಟಿ ರೂಪಾಯಿ ಕಮಾಯಿ ಕೂಡ ಮಾಡ್ತಾ ಇದೆ. ಗೋಮಾಂಸ ರಫ್ತು ಮಾಡುವವರಿಗೆ ಗುಂಡೇಟು ಬೀಳೋದಿಲ್ಲ, ಅದನ್ನ ತಡೆಯಲು ಯಾರಿಗೂ ಕೂಡ ಮನಸ್ಸಿಲ್ಲ. ಆದ್ರೆ ಮಂಗಳೂರು ಕಡೆ ಒಂದು ಗೋವನ್ನ ಸಾಗಿಸಿದ್ರೆ ಸಾಕು, ಗಲಾಟೆ ಶುರುವಾಗತ್ತೆ, ಮಾರಲ್ ಪೊಲೀಸಿಂಗ್ ನಡೆಯುತ್ತೆ. ಈಶ್ವರಮಂಗಲ ಪ್ರಕರಣದಲ್ಲೂ ಸಂಘ ಪರಿವಾರದ ಮಾರಲ್ ಪೊಲೀಸಿಂಗ್ ನಡೆದಿರುವ ಶಂಕೆಯೂ ಇದೆ. ಸದ್ಯ ಅಲ್ಲಿ ದಕ್ಷ ಅಧಿಕಾರಿಗಳು ಇರೋದ್ರಿಂದ ಸಂಘ ಪರಿವಾರ ನೇರವಾಗಿ ಕಾರ್ಯಾಚರಣೆ ನಡೆಸಿಲ್ಲ. ಆದ್ರೆ ಬೇರೊಂದು ರೀತಿ ನಡೆಸಿರುವ ಅನುಮಾನ ಇದ್ದೇ ಇದೆ. ಯಾಕಂದ್ರೆ ಅಲ್ಲಿ ಶೂಟೌಟ್ ನಡೆಸಿದ್ದು ಪೊಲೀಸರಾದ್ರೆ ನಂತರ ಗೋವುಗಳ ರಕ್ಷಣೆಯ ಕಾರ್ಯಾಚರಣೆ ನಡೆಸಿರೋದು ಸಂಘ ಪರಿವಾರ ಮತ್ತು BJP ಯ ಬೆಂಬಲಿಗರು. ಪುತ್ತೂರಿನ BJP ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಸ್ವತಃ ಕೈಯಲ್ಲಿ ಕತ್ತಿ ಹಿಡಿದು ವಾಹನದ ಹಗ್ಗ ಕತ್ತರಿಸಿ ಕಾರ್ಯಾಚರಣೆ ಮಾಡಿದ್ದ. ಅಷ್ಟೇ ಅಲ್ಲ, ಶೂಟೌಟ್ ನಡೆದು ಕೆಲವೇ ಹೊತ್ತಲ್ಲಿ ಪುತ್ತೂರಿನ BJP ಮುಖಂಡ ಅರುಣ್ ಕುಮಾರ್ ಪುತ್ತಿಲ ತನ್ನ ಫೇಸ್ಬುಕ್ ಪೇಜಲ್ಲಿ ಪೋಸ್ಟ್ ಮಾಡ್ತಾನೆ. ಅದು ಕೂಡ ಗ್ರಾಫಿಕ್ಸ್ ಡಿಸೈನ್ ಮಾಡಿರುವ ಪೋಸ್ಟ್. ಗೋಪೂಜೆ ಎಂದೇ ಗೋಹಂತಕರಿಗೆ ಗುಂಡೇಟು ನಡೆಸಿದ ಪೊಲೀಸ್ ಅಧಿಕಾರಿಗಳಿಗೆ ಅಭಿನಂದನೆಗಳು. ಇದು ಅರುಣ್ ಕುಮಾರ್ ಪುತ್ತಿಲನ ಪೋಸ್ಟ್. ಆ ಪೋಸ್ಟ್ನಲ್ಲಿ S P photo, D Y S P photo ಮತ್ತು ಠಾಣಾಧಿಕಾರಿಯ ಫೋಟೋ ಬಳಕೆ ಮಾಡಿದ್ರು. ಬಹುಶಃ ಆತ ಫೈರಿಂಗ್ ನಡೆಯೋ ಮೊದಲೇ ಈ ಪೋಸ್ಟನ್ನ ರೆಡಿ ಮಾಡಿಟ್ಟಿದ್ನೋ ಗೊತ್ತಿಲ್ಲ, ಮೊದಲೇ ರೆಡಿ ಮಾಡಿಟ್ಟಿದ್ದ ಅನ್ನೋ ಅನುಮಾನವೂ ಇದೆ. ಪುತ್ತಿಲನಿಗೆ ಎಲ್ಲ ಮೊದಲೇ ತಿಳಿದಿತ್ತು ಎಂಬ ಶಂಕೆಯೂ ಇದೆ. ತುಂಬಾ ಜನ ಆ ಬಗ್ಗೆ ಮಾತಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಈಶ್ವರಮಂಗಲದಲ್ಲಿ ನಡೆದ ಫೈರಿಂಗ್ ಬಗ್ಗೆ ಒಂದು ಉನ್ನತವಾದ, ಪಾರದರ್ಶಕವಾದ, ಪ್ರಾಮಾಣಿಕವಾದ ತನಿಖೆಯ ಅಗತ್ಯ ಇದ್ದೇ ಇದೆ. ಗೋಪೂಜೆ ಮತ್ತು ಗುಂಡೇಟನ್ನ ಹೋಲಿಕೆ ಮಾಡಿ ಅವರು ಪ್ರಚೋದನೆ ಮಾಡ್ತಾರೆ ಅಂದ್ರೆ ಪುತ್ತಿಲ ಮೇಲೂ ಪೊಲೀಸರು ಕ್ರಮಗಳನ್ನ ತೆಗೆದುಕೊಳ್ಳಲೇಬೇಕಾಗತ್ತೆ. ಅದು ಬಿಟ್ಟು ಗೋವಿನ ವಿಚಾರದಲ್ಲಿ ರಾಜಕೀಯ ಮಾಡೋ ಪುತ್ತಿಲನಂತವರ ಸಹಾಯವನ್ನ ಪೊಲೀಸರು ಪಡಿಬಾರದು. ಪೊಲೀಸರು ಗೋವಿನ ವಿಷಯದಲ್ಲಿ ಪುತ್ತಿಲನಂತವರನ್ನ ಜೊತೆ ಸೇರಿಸಿದ್ರೆ ಪೊಲೀಸರ ಕಾರ್ಯಾಚರಣೆ ಬಗ್ಗೆ ಅನುಮಾನ ಬರುವುದು ಸಹಜ. ಸ್ಥಳೀಯರನ್ನ ಸಹಾಯಕ್ಕೆ ಬಳಸಿಕೊಂಡಿದ್ದೇವೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಪುತ್ತಿಲ ಮತ್ತು ಈಶ್ವರಮಂಗಲಕ್ಕೆ ತುಂಬಾ ಅಂತರ ಇದೆ ರೀ. ಅರುಣ್ ಕುಮಾರ್ ಪುತ್ತಿಲ ಕತ್ತಿ ಹಿಡಿದು ಕಾರ್ಯಾಚರಣೆ ಮಾಡೋಕೆ ಅವರೇನು ಸ್ಥಳೀಯರಲ್ಲ. ದೂರದಿಂದ ಬಂದು ಆತ ಕಾರ್ಯಾಚರಣೆ ಯಾಕೆ ಮಾಡಬೇಕಾಗಿತ್ತು? ಅದನ್ನ ಮಾಡೋಕೆ ಪೊಲೀಸರಿಗೆ ಆಗಲ್ವಾ? ಲಾರಿಯನ್ನ ತಡೆದು ಶೂಟ್ ಮಾಡಿದವರಿಗೆ ಲಾರಿಯ ಹಗ್ಗ ಬಿಚ್ಚೋಕೆ ಆಗಲ್ವಾ? ಅದಕ್ಕೆ ದೂರದ ಪುತ್ತಿಲದಿಂದ ಒಬ್ಬ ಸಮಾಜಘಾತಕ ಬರ್ಬೇಕಾ? ನೀವು ಪೊಲೀಸರು ನಿಮ್ಮ ಕೆಲಸಗಳಿಗೆ ಒಬ್ಬ ಗಡೀಪಾರು ಆದೇಶ ಪಡೆದ ವ್ಯಕ್ತಿಯನ್ನ ಬಳಸ್ಕೊಳ್ಬೇಕಾ? ಇದೇ ಪುತ್ತಿಲ ಕೆಲ ಸಮಯದ ಹಿಂದೆ ಇದೇ ಪೊಲೀಸರ ಗಡೀಪಾರು ಲಿಸ್ಟ್ನಲ್ಲಿದ್ದ. ಪುತ್ತಿಲ ಸಮಾಜಕ್ಕೆ ಕಂಟಕ ಆಗಿದ್ದಕ್ಕೆ ಆತ ದಕ್ಷಿಣ Kannada ಜಿಲ್ಲೆಯಲ್ಲೇ ಇರಬಾರ್ದು, ಬೇರೆ ಜಿಲ್ಲೆಗೆ ಗಡೀಪಾರು ಆಗ್ಬೇಕು ಅಂತ ಲಿಸ್ಟ್ ಅನ್ನ ಮಾಡಲಾಗಿತ್ತು. ಈಗ ನೋಡಿದ್ರೆ ಅದೇ ಪುತ್ತಿಲ ಪೊಲೀಸರ ಜೊತೆ ಕಾರ್ಯಾಚರಣೆ ಮಾಡ್ತಾನೆ ಅಂದ್ರೆ ಈ ಪೊಲೀಸರ ಕಾರ್ಯವೈಖರಿ ಬಗ್ಗೆ ಅನುಮಾನ ಬರದೇ ಇರುತ್ತಾ ಹೇಳಿ?
ಎಲ್ಲ ಅನುಮಾನಗಳು ದೂರ ಆಗಬೇಕು ಅಂದಾದ್ರೆ ಈಶ್ವರಮಂಗಲ ಘಟನೆ ಬಗ್ಗೆ ಒಂದು ಉನ್ನತ ಮಟ್ಟದ ತನಿಖೆ ನಡೀಲೇಬೇಕು. ಅದು ಕೇವಲ ಪೊಲೀಸರ ಕಾರ್ಯಾಚರಣೆನ ಅಥವಾ ಸಂಘ ಪರಿವಾರದ ಜೊತೆ ಸೇರಿ ನಡೆಸಿದ ಜಂಟಿ ಕಾರ್ಯಾಚರಣೆ ಅನ್ನೋದು ಕೂಡ ಬೆಳಕಿಗೆ ಬರಲೇಬೇಕಾಗತ್ತೆ. ದಕ್ಷಿಣ ಕನ್ನಡ ಎಸ್ ಪಿ ಅವರು ಈ ಬಗ್ಗೆ ತನಿಖೆ ನಡೆಸಿ ಅನುಮಾನ ಪರಿಹರಿಸ್ತಾರೆ ಎಂಬ ಭರವಸೆ ಇದೆ. ಅದನ್ನವರು ಮಾಡಲಿ ಅನ್ನೋದು ನಮ್ಮ ಬೇಡಿಕೆಯೂ ಹೌದು. ಇನ್ನು ಈಶ್ವರಮಂಗಲ ಘಟನೆ ಬಗ್ಗೆ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಸಂಘ ಪರಿವಾರವನ್ನ ಮೆಚ್ಚಿಸೋ ರೀತಿಯಲ್ಲಿ ಡಯಲಾಗ್ ಅನ್ನ ಹೊಡೆದಿದ್ದಾರೆ. ಈಗ ಕಾಲಿಗೆ ಬಿದ್ದ ಗುಂಡು ಮುಂದೆ ದೇಹದ ಬೇರೆ ಕಡೆಗೂ ಬೀಳಬಹುದು ಅಂತ ಸಿನಿಮಾ ರೀತಿಯ ಒಂದು ಡೈಲಾಗ್ ಅನ್ನು ಹೊಡೆದಿದ್ದಾರೆ. ಅಂದ್ರೆ ಎದೆಗೂ ಬೀಳಬಹುದು, ತಲೆಗೆ ಬೀಳ್ಬಹುದು, ಗುಂಡೇಟು ತಿಂದವರು ಅಲ್ಲೇ ಖಲಾಸ್ ಅಂತ ಅವರು ಪರೋಕ್ಷವಾಗಿ ಹೇಳಿರೋದು. ನಿಜ ಹೇಳ್ಬೇಕಂದ್ರೆ ಈಶ್ವರಮಂಗಲದಲ್ಲಿ ಶೂಟೌಟ್ ನಡೆದಿರೋದು ಪುತ್ತೂರು ಶಾಸಕರಿಗೆ ಹಾಲು ಕುಡಿದಷ್ಟೇ ಸಂತೋಷ ಆಗಿದೆ. ಯಾಕಂದ್ರೆ ಶಾಸಕರ ಖಾಸಗಿ ಕಾರ್ಯಕ್ರಮದ ವಿವಾದ ಈ ಘಟನೆಯಿಂದ ಮರೆಗೆ ಸರಿದಿದೆ. ಶಾಸಕರು ಬೀಸೋ ದೊಣ್ಣೆಯಿಂದ ಬಚಾವಾಗಿದ್ದಾರೆ. ಶಾಸಕ ಅಶೋಕ್ ಕುಮಾರ್ ರೈ ಅವರಿಗೆ ಒಂದು ಕಿವಿ ಮಾತನ್ನು ಹೇಳ್ತೀನಿ. ನೀವು ಮೊದಲು ನಿಮ್ಮ ಕ್ಷೇತ್ರದ ರಸ್ತೆ ಗುಂಡಿಗಳನ್ನು ಮುಚ್ಚಿ, ಬಳಿಕ ಗುಂಡೇಟು ಹಾಕುವಿರಂತೆ. ನೀವು ಮೊದಲು ರಸ್ತೆ ಗುಂಡಿಯ ಕಡೆಗೆ ನೋಡಿರಿ, ಆಮೇಲೆ ಗುಂಡೇಟಿನ ಬಗ್ಗೆ ಮಾತಾಡಿ, ಓಕೆನಾ? ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.